ಪಾಕ್ ಪ್ರಜೆ ಸೇರಿದಂತೆ ವಿದೇಶಿಗರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ಪರೀಕ್ಷೆಗೆ ಕರೆದೊಯ್ದ ಪೊಲೀಸರು. ಜಿಗಣಿ ಠಾಣೆಯಿಂದ Anekal ಆಸ್ಪತ್ರೆಗೆ ಅವರನ್ನ ಶಿಫ್ಟ್ ಮಾಡಲಾಗಿದೆ. Anekal ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗಿರುವಂಥದ್ದು. ಅಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಪಾಕ್ ಪ್ರಜೆ ಸೇರಿದಂತೆ ವಿದೇಶಿಗರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ಪರೀಕ್ಷೆಗೆ ಕರ್ಕೊಂಡು ಹೋಗಲಾಗಿದೆ. ಅಕ್ರಮವಾಗಿ ಭಾರತದಲ್ಲಿ ನೆಲೆಸಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಅವರೆಲ್ಲರನ್ನೂ ಕೂಡ ವಶಕ್ಕೆ ಪಡೆಯಲಾಗಿರುವಂಥದ್ದು. ಇವರ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಇಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಎಲ್ಲದರ ಬಗ್ಗೆ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ತನಿಖೆಯನ್ನು ನಡೆಸಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಈಗಾಗಲೇ ವಶಕ್ಕೆ ಪಡೆದಿರುವಂತಹ ಪೊಲೀಸರು ವೈದ್ಯಕೀಯ ಪರೀಕ್ಷೆಗೆ ಕರ್ಕೊಂಡು ಹೋಗಿದ್ದಾರೆ. ಜಿಗಣಿ ಠಾಣೆ ಪೊಲೀಸರು ಇವರನ್ನ ವಶಕ್ಕೆ ಪಡೆದಿರುವಂಥದ್ದು. ಇಲ್ಲಿಂದ Anekal ಆಸ್ಪತ್ರೆಗೆ ಅವ್ರನ್ನ ಕರ್ಕೊಂಡು ಹೋಗಲಾಗಿದೆ. ಅಲ್ಲಿ ಪ್ರಾಥಮಿಕವಾಗಿ ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಿ ನಂತರ ಮತ್ತೆ ತಮ್ಮ ವಶಕ್ಕೆ ಪಡೆಯಲಿದ್ದಾರೆ. ಅಂದ್ರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ತಮ್ಮ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಲಿದ್ದಾರೆ. ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಇದು ಅವರಿದ್ದಂತಹ ಜಾಗ. ಹಲವಾರು ಲ್ಯಾಪ್ಟಾಪ್ಗಳಿರುವಂಥದ್ದು, ಒಂದು ರೀತಿಯಾಗಿ ಅಜ್ಞಾತವಾಗಿ ಇವರು ಇಲ್ಲಿ ವಾಸವಾದಂಥದ್ದು ಕಂಡು ಬರ್ತಾ ಇದೆ. ಅನೇಕ ವಸ್ತುಗಳು ಅಲ್ಲಿ ಪತ್ತೆಯಾಗಿರುವಂಥದ್ದು, ಲ್ಯಾಪ್ಟಾಪ್ಗಳಿರ್ಬೋದು, ಕೆಲವೊಂದಷ್ಟು ನಿಷೇಧಿತ ವಸ್ತುಗಳು ಅಲ್ಲಿ ಪತ್ತೆಯಾಗಿರುವಂಥದ್ದು, ಜೊತೆಗೆ ಅಲ್ಲಿರುವಂಥ ಫೋಟೋಗಳನ್ನು ನೋಡಬಹುದಾಗುತ್ತೆ. ಇವರು ಇದ್ದಂತಹ ಜಾಗ ಇದು. ಪಾಕ್ ಪ್ರಜೆ ಸೇರಿದಂತೆ ಬೇರೆ ಬೇರೆ ದೇಶದ ಪ್ರಜೆಗಳು ಕೂಡ ಇಲ್ಲಿದ್ರು ಅನ್ನೋ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರುವಂಥದ್ದು. ಅಂದ್ರೆ ಇವರು ಕಳೆದ ಹತ್ತು ವರ್ಷದಿಂದ ಭಾರತದಲ್ಲಿ ಇದ್ರು, ಈಗ ಕಳೆದ ಒಂದು ವರ್ಷದಿಂದ ಬೆಂಗಳೂರಿನಲ್ಲಿ ಇದ್ರು ಅನ್ನೋ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರುವಂಥದ್ದು. ಅಲ್ಲಿ ಗಮನಿಸಬಹುದಾಗುತ್ತೆ, ಹಿಂದೂ ದೇವರುಗಳ ಫೋಟೋಗಳು ಕೂಡ ಇರುವಂಥದ್ದು. ಅಂದ್ರೆ ಬೇರೆಯವರಿಗೆ ಯಾವುದೇ ರೀತಿಯಾಗಿ ಅನುಮಾನ ಬರದ ರೀತಿಯಲ್ಲಿ ಇಲ್ಲಿ ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರ ಅನ್ನೋ ಒಂದು ಅನುಮಾನ ಕೂಡ ಇರುವಂಥದ್ದು. ಅದರಿಂದಾಗಿ ಸದ್ಯಕ್ಕೆ ಇವರು ಇವರ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಇದ್ರು ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ತನಿಖೆ ನಡೆಸಲಾಗ್ತಾ ಇದೆ. Anekal ನಲ್ಲಿ ಮಾರುವೇಷ ಧರಿಸಿದ್ದ ಪಾಕ್ ಪ್ರಜೆಗಳು, ಪಾಕ್ ಬಾಂಗ್ಲಾ ಪ್ರಜೆಗಳಿಗೆ ಕೆಡ್ಡ ತೋಡಿದ್ದ ರಣರೋಚಕ. ಶರ್ಮಾ ಅಂತ ಹೆಸರು ಇಟ್ಕೊಂಡು ವಾಸ ಇದ್ದ ಕುಟುಂಬ. ರಶೀದ್ ಸಿದ್ದಿಕಿ ಹೆಸರು ಶಂಕರ್ ಶರ್ಮಾ ಅಂತ ಬದಲು ಮಾಡಿಕೊಳ್ಳಲಾಗಿತ್ತು. ಆಯಿಷಾ ಹನೀಫ್ ಹೆಸರು ಆಶಾ ಶರ್ಮಾ ಅಂತ ಚೇಂಜ್ ಮಾಡಲಾಗಿತ್ತು. ಮೊಹಮ್ಮದ್ ಹನೀಫ್ ಹೆಸರು ರಾಂಬಾಬು ಶರ್ಮಾ, ರುಬೀನಾ ಹೆಸರು ರಾಣಿ ಶರ್ಮಾ ಅಂತ ಬದಲಾಯಿಸಿಕೊಳ್ಳಲಾಗಿತ್ತು. ಜಿಗಣಿಯ ಅನಗ ಅಪಾರ್ಟ್ಮೆಂಟ್ನಲ್ಲಿ ವಾಸ ಇದ್ದಂತಹ ಕುಟುಂಬ ಕಂಪ್ಲೀಟ್ ಆಗಿ ತಮ್ಮ ಹೆಸರುಗಳನ್ನ ಚೇಂಜ್ ಮಾಡಿಕೊಂಡು ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡು ಈ ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸ ಇರ್ತಾರೆ. ಈ ಒಂದು ಕಾರ್ಯಾಚರಣೆ ನಡೀತಲ್ಲ, ಇದೇ ಭಾರಿ ರೋಚಕ. Anekal ನಲ್ಲಿ ಮಾರುವೇಷದಲ್ಲಿ ವಾಸ ಇದ್ದಂತಹ ಪಾಕ್ ಪ್ರಜೆಗಳೇನಿದ್ದಾರೆ, ಪಾಕ್ ಹಾಗೆ ಬಾಂಗ್ಲಾದೇಶದ ಪ್ರಜೆಗಳು ಈ ಅಪಾರ್ಟ್ಮೆಂಟ್ನಲ್ಲಿ ವಾಸ ಇರ್ತಾರೆ. ಇವರಿಗೆ ಕೆಡ್ಡ ತೋಡಿದ್ದ ರಣರೋಚಕ. ಶರ್ಮಾ ಅಂತ ಹೆಸರನ್ನ ಇಟ್ಕೊಂಡು ಈ ಕುಟುಂಬ ವಾಸ ಇರುತ್ತೆ. ರಶೀದ್ ಸಿದ್ದಿಕಿ ಈತ ಶಂಕರ್ ಶರ್ಮಾ ಅಂತ ಹೆಸರನ್ನ ಬದಲಾವಣೆ ಮಾಡ್ಕೊಂಡಿರ್ತಾನೆ. ಆಯುಷ ಹನೀಫ್ ಹೆಸರು ಆಶಾ ಶರ್ಮಾ ಅಂತ ಚೇಂಜ್ ಮಾಡ್ಕೊಳ್ಳಲಾಗಿರುತ್ತೆ.